Hi all, welcome to L R channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು boat ಕಂಪ್ನಿದು ನಾಯ್ಸ್ ಕ್ಯಾನ್ಸಲೇಷನ್ ಆಪ್ಷನ್ ಇರುವಂತಹ ಒನ್ ನೈನ್ ಒನ್ ಜಿ ಏರ್ಪಾಡ್ನ ಈ ವಿಡಿಯೋದಲ್ಲಿ ಇದರ ಫ್ಯೂಚರ್ಸ್ನ ತಿಳ್ಕೊಳ್ಳೋದ್ರ ಜೊತೆಗೆ ಇದು ಹೇಗಿದೆ ಮತ್ತು ಇದು ಕೂಡ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಕೂಡ ಕಡಿಮೆ ಪ್ರೈಸ್ಗೆ ನಿಮಗೆ ಅವೈಲೇಬಲ್ ಇದೆ. ಬಿಗ್ ಬಿಲಿಯನ್ ಡೇಸ್ ಇರೋದ್ರಿಂದ ನೀವು ಈ ಟೈಮಲ್ಲಿ ಆಫರ್ ಪ್ರೈಸಲ್ಲಿ ನೀವು ಇದನ್ನು ಪರ್ಚೇಸ್ ಮಾಡ್ಕೊಬೋದು. ಇದರ ಪ್ರೈಸ್ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆ ನಿಮಗೆ ಈ ಇಯರ್ಬಡ್ ಸಿಗುತ್ತೆ. ಮತ್ತು ಇದರ ಒಂದು ಬ್ಯಾಟ್ರಿ ಲೈಫ್ ಕೂಡ ಹಂಡ್ರೆಡ್ ಅವರ್ಸ್ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಮೈಕ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ಮ್ಯಾನ್ಯುವಲ್ ಗೈಡ್ ಕೊಟ್ಟಿದ್ದಾರೆ. ಕಲರ್ಸ್ ಅಂತೂ ಸಖತ್ ಅಟ್ರ್ಯಾಕ್ಟ್ ಆಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ರೆಡ್ ಕಲರ್ ಇದೆ, ಬ್ಲೂ ಕಲರ್ ಮತ್ತು ಬ್ಲ್ಯಾಕ್, ಆಲ್ವೇಸ್ ಬ್ಲ್ಯಾಕ್, ಗ್ರೇ, ಈ ಥರ ನೀವು ಯಾವ ಕಲರ್ ಬೇಕಾದರೂ ನೀವು ನಿಮ್ಮ ಚಾಯ್ಸಲ್ಲಿ ನೀವು ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ಇನ್ನೊಂದು ಫೀಚರ್ಸ್ ಅಂತಂದರೆ ಇದರ five point three Bluetooth earbuds ಆಗಿರೋದ್ರಿಂದ ಮತ್ತು ವೈರ್ಲೆಸ್ ಇಯರ್ ಬ ಫೋನ್ಗೆ ನೀವು ಯೂಸ್ ಮಾಡಿಕೊಂಡು ಆರಾಮಾಗಿ ಮ್ಯೂಸಿಕ್ನ ಎಂಜಾಯ್ ಮಾಡ್ಬೋದು. ಮತ್ತು ಮಲ್ಟಿಪಲ್ ಪಾಯಿಂಟ್ಸ್ ಕನೆಕ್ಟಿವಿಟಿ ಇರೋದ್ರಿಂದ ಇದು ತುಂಬ ಚೆನ್ನಾಗಿ ನಿಮಗೆ ಗೂಗಲ್ಲಿ ಫಾಸ್ಟಾಗಿ ಪೇರ್ ಆಗುತ್ತೆ. ಮತ್ತು ಇದರ ಸ್ಪೆಷಲ್ಲಾಗಿ ನನಗೆ ತುಂಬ ಏನು ಇಷ್ಟ ಆಯಿತು ಅಂದರೆ, ಇಯರ್ಬಡ್ಸ್ ಬಂದು ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ನೋಡೋಕ್ಕೂ ಕೂಡ ಸ್ಟೈಲಿಶ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಇಲ್ಲಿ ಎಕ್ಸ್ಟ್ರಾ ಬಡ್ಸ್ಗೆ ಒಂದು ಕೊಟ್ಟಿದ್ದಾರೆ ಪ್ರೊಟೆಕ್ಟರು, ಮತ್ತು ಇದಕ್ಕೆ ಕೇಬಲ್ ಕೂಡ ಎಸ್ ಪಿ ಕೇಬಲ್ ಕೊಟ್ಟಿರೋದು. ಮತ್ತು ಇದಕ್ಕೆ ಇನ್ನೇನು ಕೊಟ್ಟಿಲ್ಲ, ಮ್ಯಾನ್ಯುವಲ್ ಗೈಡ್ ಆಲ್ಮೋಸ್ಟು ಎಲ್ಲದರಲ್ಲೂ ಕೊಟ್ಟೇ ಇರ್ತಾರಲ್ವ. ಇನ್ನು ನೋಡೋಣ ಹೇಗಿದೆ ಅಂತ. ನೋಡಿ, ಇದರ ಸೈಜು ಮತ್ತು ಸ್ಟೈಲಿಶ್ ಆಗಿ ಕೊಟ್ಟಿರೋದ್ರಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಕಲರ್ ಬಂದು ಬ್ಲೂ ಕಲರು ತುಂಬ ಚೆನ್ನಾಗಿದೆ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ? ನೀವು ಕೂಡ ಪರ್ಚೇಸ್ ಮಾಡಿದ್ದೀರಾ? ಹಾಗಾದರೆ ನೀವು ಕಮೆಂಟಲ್ಲಿ ತಿಳಿಸಿ ನಿಮಗೆ ಇದು ಹೇಗೆ ಅನ್ನಿಸ್ತು ಅಂತ. ನಾನು ಇದನ್ನು ಪರ್ಚೇಸ್ ಮಾಡಿ ತುಂಬ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಈ ಇಯರ್ಬಡ್ಸು. ಜನಕ್ಕೆ ಸ್ಟೈಲಿಶ್ ಆಗಿರುವಂತಹ ಇಯರ್ಬಡ್ಸ್ ಬೇಕಂತ ಇಷ್ಟಪಡೋರಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ಕಲರ್ ಅಂತೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಮತ್ತು ನೀವು ಇದನ್ನು ತುಂಬ ಈಸಿಯಾಗಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಅನ್ನಿಸ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.